ಸೊ ಕಾಲುಬಾಯಿ ಜ್ವರ ಮಹತ್ವ ಏನು, ಎಷ್ಟು ಭೀಕರವಾಗಿರುತ್ತೆ, ಕಾಯಿಲೆಯಿಂದ ಆಗಂಥ ದುಷ್ಪರಿಣಾಮಗಳೇನು, ಸೊ ಕುರಿ ಮೇಕೆ ಇನ್ನಿತರ ರಾಸುಗಳಲ್ಲೂ ಕೂಡ ಯಾವ ಥರ ಇದು ಕಾಣಿಸ್ಕೊಳ್ಳುತ್ತೆ, ಯಾವ ರೀತಿ ನಾವು ಮುನ್ನೆಚ್ಚರಿಕೆ ವಹಿಸ್ಕೋಬೇಕು, ಇದೆಲ್ಲನೂ ಕೂಡ ಮಾತಾಡ್ತಾ ಇದ್ವಿ. ಸೊ ನಿಯಂತ್ರಣಕ್ಕೆ ನಾವು ಲಸಿಕೆ ಭಾಳ ಉತ್ತಮವಾದ್ದು ಅಂತ ಹೇಳೋದಾದರೆ, ಲಸಿಕೆಯನ್ನು ನಾವು ಯಾವಾಗ ಹಸುಗಳಿಗೆ ಮಾಡ್ತೀವಿ ಅದೇ ಟೈಮಲ್ಲಿ ನೀವು ಕುರಿ ಮೇಕೆಗೆ ಅಥವಾ ಅದಾದ ನಂತರ ಇಮ್ಮಿಡಿಯೇಟಾಗಿ ಕುರಿ ಮೇಕೆಗೆ ಜೊತೆನಲ್ಲೇ ಮಾಡಿಸ್ಕೋಬೋದು. ಸೊ ಇದಾದ ನಂತರ ಮನುಷ್ಯರ ಚಲನವಲನ ಭಾಳ ಮುಖ್ಯ. ಅದೇ ಪ್ರಕಾರ ಡಾಕ್ಟ್ರುಗಳ ಚಲನವಲನೂ ಕೂಡ ಅಷ್ಟೇ ಮುಖ್ಯ. ಒಂದು ಹಳ್ಳೀಲಿ ಕಾಯಿಲೆ ಬಂದಿದೆ, ಕಾಲ್ಬಾಯಿ ಜ್ವರ ಇದೆ, ಇನ್ನೊಂದು ಹಳ್ಳೀಲಿ ಕಾಲ್ಬಾಯಿ ಜ್ವರ ಇಲ್ಲ, ನೀವು ನಮ್ಮನ್ನು ಫೋರ್ಸ್ ಮಾಡಿದಾಗ ಟ್ರೀಟ್ಮೆಂಟ್ಗೆ ಅಥವಾ ಅನಿರೀಕ್ಷಿತವಾಗಿ ನಾವು ಹೋಗಲೇಬೇಕಾಗತ್ತೆ ಕಾಲ್ಬಾಯಿ ಜ್ವರದ ಜಾಗಕ್ಕೆ ಅಂತಂದರೆ, ನಾವು ಕಾಲ್ಬಾಯಿ ಜ್ವರದ ಆಗಿರುವಂಥ ಊರುಗಳಿಗೆ ಹೋಗಿ ಚಿಕಿತ್ಸೆಯನ್ನು ಮುಗಿಸಿ ನಂತರದಲ್ಲಿ ಬಂದು ನಮ್ಮ ಬಟ್ಟೆ ಅಥವಾ ಪೋಷಾಕಗಳನ್ನ ಬದಲಾಯಿಸಿ ಸ್ನಾನವನ್ನು ಮಾಡಿ ಲೈಫ್ ಬಾಯ್ ಸೋಪ್ನಲ್ಲಿ ಜೊತೆ ನಾವು ಸ್ಯಾನಿಟೈಸ್ ಏನು ಮಾಡ್ಕೋಬೇಕೆಲ್ಲ ಮಾಡ್ಕೊಂಡು ಆದ ನಂತರ ನಿಮ್ಮ ಊರಿಗೆ ಬಂದು ನಾವು ಭೇಟಿ ಕೊಡೋದು. ಆಗ ಕೆಲವು ಸಲ ವಿಳಂಬ ಆಗ್ಬೋದು. ಯಾಕೆಂದರೆ ಡಾಕ್ಟ್ರು ಯಾವ ಕಾರಣಕ್ಕೂ ಯಮದೂತನೂ ಆಗಬಾರ್ದು, ಡಾಕ್ಟ್ರು ಯಾವ ಕಾರಣಕ್ಕೂ ಕೂಡ ಮೃತ್ಯುಂಜಯನೂ ಅಲ್ಲ ಅಲ್ವಾ, ಅದು ನಿಮಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಗೊತ್ತೋ ಗೊತ್ತಿಲ್ಲದೇನೋ ನಾನೇ ನಿಮಗೆ ರೋಗ ಹರಡೋಕ್ಕೆ ಒಬ್ಬ ಏಜೆಂಟಾಗಿ ಸೊಳ್ಳೆ ನೊಣ ಥರ ಕೆಲಸ ಮಾಡಿಬಿಟ್ರೆ ನೀವು ಮುಖ್ಯವಾಗಿ ಸಾಕಿರೋಂಥ ಉದ್ದೇಶನೇ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅಷ್ಟು ಮುನ್ನೆಚ್ಚರಿಕೆ ನಾವು ವಹಿಸಿ ಆ ಟೈಮಲ್ಲಿ ಲಸಿಕೆ ಮತ್ತು ಚಿಕಿತ್ಸೆಯನ್ನು ಮಾಡ್ತಿರ್ತೀವಿ. ಸೊ ರೋಗ ತಗಲಿರೋಂಥ ಕುರಿ ಮರಿಗೆ ಬೇರೆ ಆರೋಗ್ಯಕರ ಕುರಿ ಹಾಲು ಕುಡಿಸ್ಬೇಕು ಅಂತ ಹೇಳ್ತೀವಿ. ಎಲ್ಲ ಮರಿಗಳಿಗೂ ಕೂಡ ಇದು ಮುಖ್ಯ. ಒಂದು ಸಲ ತಾಯಿ ಕಾಯಿಲೆ ಬಂತು, ಅವಳು ಬಾಣಂತಿ ಹಾಲು ಕುಡಿಸ್ತಾ ಇದ್ದಾಳೆ, ಹಾಲಲ್ಲಿ ರೋಗಾಣುಗಳು ಇದ್ದೇ ಇರುತ್ತೆ ಅಂತ ಏನಾದ್ರು ಅಪ್ಪಿ ತಪ್ಪಿ ನೀವು ಕರುಗಳಿಗೆ ಹಾಲು ಕುಡಿಸ್ತೋ ಅಥವಾ ಮರಿಗಳಿಗೆ ಹಾಲು ಕುಡಿಸ್ತೋ ಅಂದರೆ ಮರಿಗಳು ಹಠಾತ್ತಾಗಿ ಇಮಿಡಿಯೇಟಾಗಿ ಪ್ರಾಣ ಬಿಡ್ತವೆ. ಯಾವುದೇ ಕಾರಣಕ್ಕೂ ಕೂಡ ಎರಡು ಮೂರು ತಿಂಗಳು ಒಳಗಿರೋಂಥ ಕಂದಮ್ಮಗಳು ಕರುಗಳಿಗೆ, ಒಂದು ಒಂದೂವರೆ ತಿಂಗಳಲ್ಲ ಪುಟಾಣಿ ಕಂದಮ್ಮಗಳು ಮರಿಗಳೇನಿರ್ತವೆ ಅವಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಕಾಯಿಲೆ ಬಂದಿರೋಂಥ ತಾಯಿಯಿಂದ ಹಾಲು ಕುಡಿಸ್ಬೇಡಿ. ಹಸು ಹಾಲು ಕಾಯಿಸಿ ಅದನ್ನು ನೀವು ಆರಿಸ್ಬಿಟ್ಟು ಕುಡಿಸ್ಬೋದು ಬೆಚ್ಚಗೆ ಮಾಡಿ. ಎಮ್ಮೆ ಹಾಲು ಒಂದು ಭಾಗ ಒಂದು ಭಾಗ ಹಾಲು ನೀರು ಮಾಡಿ ಕಾಯಿಸಿ ಆರಿಸ್ಬಿಟ್ಟು ಕುಡಿಸ್ಬೋದು. ಅದೇ ಟೈಮಲ್ಲಿ ಆರೋಗ್ಯಕರವಾಗಿ ಕುರಿ ಯಾವ್ದಾದ್ರು ಮರಿ ಹಾಕಿದೆ ಪಕ್ಕದಲ್ಲಿ ಅಂದರೆ ಅದರ ಹಾಲು ಬೇಕಾದ್ರೆ ಕರ್ಕೊಂಬಂದು ನೀವು ಕುಡಿಸ್ಬೋದು. ಕೊಟ್ಟಿಗೆಯನ್ನು ಸುಣ್ಣದ ದ್ರಾವಣದಿಂದ ಸಿಂಪಡಿಸ್ಬೇಕು ಅಂತ ಕರಿತೀವಿ. ಸುಣ್ಣದ ದ್ರಾವಣ ಅಂತ ಯಾಕೆ ಹೇಳ್ತೀವಿ ಅಂದರೆ ಸುಣ್ಣಕ್ಕೆ ಅಮೋಘವಾದ ಶಕ್ತಿ ಇದೆ. ಒಂದು ಬ್ಯಾಕ್ಟೀರಿಯಾಗಳನ್ನ ವೈರಸ್ನ ಕೊಲ್ಲುವಂಥದ್ದು, ರೋಗಾಣುಗಳನ್ನ ಸುಡುವಂಥದ್ದು, ಮತ್ತು ಸುಣ್ಣದ ಮುಖ್ಯವಾದ ಅಂಶ ಏನು, ಬಿಳಿ ಬಣ್ಣದ ಸುಣ್ಣ ಯಾವುದೇ ಕಾರಣಕ್ಕೂ ಶಾಖ ಹೀರ್ಕೊಳ್ಳೋಕೆ ಬಿಡಲ್ಲ. ಅದಕ್ಕೆ ಮನೆಗೆ ಮುಂಚೆ ಎಲ್ಲ ಸುಣ್ಣದ ಗೋಡೆ ಹೊಡೆದು ಒಳಗಡೆ ಭಾಗ ಎಲ್ಲ ಸುಣ್ಣ ಹೊಡೆಸ್ತೀವಿ. ಇತ್ತೀಚೆಗೆ ಪೇಂಟ್ ಬಂದಿದ್ದು, ನಮ್ಮ ತಾತ ಮುತ್ತಾತನ ಕಾಲದಲ್ಲೆಲ್ಲ ಬರೀ ಸುಣ್ಣನೇ. ಮತ್ತು ಕಾಲ್ಬಾಯಿ ಜ್ವರದ ರೋಗಾಣುಗಳು ಬಗ್ಗದ ಎರಡೇ ಎರಡು ವಿಷಯಗಳಿಗೆ, ಒಂದು ಅಡುಗೆ ಸೋಡಾ, ಒಂದು ಬಟ್ಟೆ ಸೋಡಾ. ಇವೆರಡು ತುಂಬ ಚೆನ್ನಾಗಿ ನೀವು ಜ್ಞಾಪಕ ಇಟ್ಕೋಬೇಕು. ಅಡುಗೆ ಸೋಡಾ ಮತ್ತು ಬಟ್ಟೆ ಸೋಡದ ಮುಂದೆ ಇದ್ರ ಆಟ ನಡೆಯೋದಿಲ್ಲ. ಅಡುಗೆ ಸೋಡಾ ಅಂದ್ರೇನು, ನಾವು ಪೂರಿ ಇಡ್ಲಿ ಮಾಡೋಕ್ಕೆ, ಬಜ್ಜಿ ಬೋಂಡ ಮಾಡೋಕ್ಕೆ ಏನು ಉಪಯೋಗಿಸ್ತೀವಿ, ಅದು ಅಡುಗೆ ಸೋಡಾ. ಬಟ್ಟೆ ತೊಳೆಯೋಕ್ಕೆ, ಜಿಟ್ಟು ತೊಳೆಯೋಕ್ಕೆ, ನೆಲ ತೊಳೆಯೋಕ್ಕೆ ಏನು ಉಪಯೋಗಿಸ್ಕೊಳ್ತೀವಿ, ಅದು ವಾಷಿಂಗ್ ಸೋಡಾ. ಈ ವಾಷಿಂಗ್ ಸೋಡಾವನ್ನು ನಾವು ಒಂದು ಲೀಟ್ರಿಗೆ ನಾಲ್ಕರಿಂದ ಐದು ಚಮಚವನ್ನು ಬೆರೆಸ್ಬಿಟ್ಟು ಆ ದ್ರಾವಣವನ್ನು ಹಸು ನಿಂತಿರೋ ಜಾಗ, ಜೊಲ್ಸಿರೋ ಜಾಗ, ಆಚೆ ಕಡೆ ಇರೋಂಥ ಖಾಲಿ ಜಾಗಗಳು, ಕೊಟ್ಟಿಗೆ ಸುತ್ತಲೂ ಅಂಥ ಕಡೆಗೆಲ್ಲನೂ ಕೂಡ ಕೊಟ್ಟಿಗೆ ಒಳಗಡೆನೂ ಕೂಡ ಸಿಂಪಡಣೆ ಮಾಡಿ ನಾವು ಬಿಟ್ಟರೆ ರೋಗಾಣುಗಳು ತಾನಾಗೆ ಸತ್ತೋಗುತ್ತೆ.
ಕಾಯಿಲೆ ಬಂದಿರೋಂಥ ಬಾಯಿಗಳೇನಿದೆ ಮತ್ತು ಕಾಲುಗಳೇನಿದೆ, ಸಿಕ್ಕಾಪಟ್ಟೆ ಹುಣ್ಣು ಗಾಯಗಳು ಮತ್ತು ರಸ ಸೋರ್ತಿರುವಾಗ ಪ್ರತಿ ಮೂರು ಗಂಟೆ ಎರಡು ಗಂಟೆಗೆ ಒಂದ್ಸಲ ನಾವು ಅದನ್ನು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡೋಕ್ಕೆ ಏನು ಉಪಯೋಗಿಸ್ಕೋಬೋದು ನಾವು? ಈ ಅಡುಗೆ ಸೋಡಾನ ನಾವು ಒಂದು ನಾಲ್ಕೈದು ಚಮಚ ಒಂದು ಲೀಟ್ರ್ ಒಂದೂವರೆ ಲೀಟ್ರ್ ನೀರಿಗೆ ಬೆರೆಸ್ಬಿಟ್ಟು ಅದನ್ನು ಕ್ಲೀನಾಗಿ ಬಾಯಿ ಮತ್ತು ಕಾಲನ್ನ ತೊಳೆದು ನೀವು ರೆಡಿ ಮಾಡ್ಕೋಬೋದು. ಹಾಗಾಗಿ ತಿನ್ಸೋಕ್ಕೆ ನಾಟಿ ವೈದ್ಯ ನಾವೇನು ಹೇಳ್ತೀವಿ, ಪಚ್ಚಬಾಳೆಹಣ್ಣು, ಪಚ್ಚಕರ್ಪೂರ ಮತ್ತು ಕೊತ್ತಂಬರಿ ಸೊಪ್ಪು, ಇವು ಮೂರು ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ರೈತರು ನಮಗೆ ಪಾಠ ಹೇಳ್ಕೊಟ್ಟಿರೋದು ಇದು. ಎಲ್ಲನೂ ನಾವೇ ಕಲಿಯೋಕ್ಕಾಗಲ್ಲ, ಬುಕ್ಕಲ್ಲಿರೋದೆಲ್ಲ ನಾವು ತಿಳ್ಕೊಂಡು ಅದನ್ನು ಅಭ್ಯಾಸ ಮಾಡೋಕ್ಕಾಗಲ್ಲ. ಒಂದು ರೀತಿಲಿ ರೈತರು ನಮ್ಮ ಗುರುಗಳಾಗ್ತಾರೆ. ಅವರು ಮಾಡಿರೋ ಒಂದು ನಾಟಿ ವೈದ್ಯದ ಪ್ರಕಾರ ಪಚ್ಚಬಾಳೆಹಣ್ಣು, ಪಚ್ಚಕರ್ಪೂರ ಮತ್ತು ಕೊತ್ತಂಬರಿ ಸೊಪ್ಪು ಭಾಳ ಚೆನ್ನಾಗಿ ಬಾಯಿ ಹುಣ್ಣು ವಾಸಿ ಮಾಡುತ್ತೆ. ಜೇನುತುಪ್ಪವನ್ನು ಸವರ್ಬೋದು, ರಾಗಿ ಅಂಬ್ಲಿಯನ್ನು ಆರಿಸ್ಬಿಟ್ಟು ಒಂಚೂರು ಉಪ್ಪು ಬೆಲ್ಲ ಹಾಕಿ ಕುಡಿಸ್ಬೋದು. ಸೊ ಆ ಪ್ರಕಾರವಾಗಿ ನಾವು ಆ ಕಾಯಿಲೆಯ ಪ್ರಮಾಣ ಕಡಿಮೆ ಆಗೋ ತನಕನೂ ಕೂಡ, ಪೂರ್ತಿ ವಾಸಿ ಆಗೋ ತನಕನೂ ಕೂಡ ನಾವು ಚಿಕಿತ್ಸೆಯನ್ನು ಮಾಡಬೇಕಾಗುತ್ತೆ. ಸೊ ಈ ಕಾಲ್ಬಾಯಿ ಜ್ವರ ವ್ಯಾಕ್ಸಿನ್ ಇದು ಫ್ರೀಯಾಗಿ ಸಿಗುತ್ತೆ, ಇದಕ್ಕೆ ದುಡ್ಡು ಕೊಡೋಂಥ ಅವಶ್ಯಕತೆ ಇಲ್ಲ. ಸರ್ಕಾರದ ಯೋಜನೆಯಲ್ಲಿ ಒಳಗೊಂಡಿದೆ ಇದು. N A D C P ಕಾರ್ಯಕ್ರಮ ಅಂತ ಮಾಡ್ತೀವಿ. ಸೊ ಅದರಲ್ಲಿ national animal disease control programme ಅಂತ ಉಚಿತವಾಗಿ ಬರೋ ವ್ಯಾಕ್ಸಿನ್ನ ನಾವು ಕೆ ಎಮ್ ಎಫು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಾಲ್ಕು ಜನ ಶಕ್ತಿ ಒಗ್ಗೂಡಿಸಿ ಒಂದೇ ದಮ್ ಕಟ್ಟಿ ಒಂದು ತಿಂಗಳು ಏಪ್ರಿಲ್ ಒಂದರಿಂದ, ಉದಾಹರಣೆಗೆ ಈ ವರ್ಷದಲ್ಲಿ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ಒಂದು ಹಸು ಬಿಡಬಾರ್ದು, ಒಂದು ರಾಸು ಗೀರು ಸೀಳುಗೋರ್ಸಿನ ಪ್ರಾಣಿ ಏನಿದೆ ಬಿಡಬಾರ್ದು. ಆ ರೀತಿ ನಾವು ಲಸಿಕೆಯನ್ನು ಮಾಡಿಕೊಡ್ತೀವಿ. ಸೊ ನಂತರ ಕುರಿ ಸಿಡುಬು, ಇದು ಕೂಡ ವೈರಸ್ಸಿಂದ ಬರೋಂಥ ಕಾಯಿಲೆ. ಸಿಡುಬು ಅಂದರೆ ನಿಮಗೆ ಗೊತ್ತು, ಅಮ್ಮ ಅಂತೀವಿ, ಮೈಲಿ ಅಂತೀವಿ. ಈ ರೀತಿಯಾಗಿ ಕಾಣಿಸ್ಕೊಳ್ಳುವಂಥದ್ದು ಗುಳ್ಳೆಗಳು ಅಂತ ಎಲ್ಲ ನೋಡಿದಾಗ ನಿಮಗೆ ಕುರಿ ಸಿಡುಬು ಅಂತ ತಕ್ಷಣ ಗೊತ್ತಾಗತ್ತೆ. ಸಣ್ಣ ಮರಿಗಳಲ್ಲಿ ಸಿಕ್ಕಾಪಟ್ಟೆ ಮಾರಕ ಕೊಂದಾಕ್ಬಿಡುತ್ತೆ. ವೈರಾಣುಗಳು ಮತ್ತೆ ಗಾಳಿಯಲ್ಲಿ ಹರಡೋದ್ರಿಂದ, ಪ್ರಾಣಿಗಳ ಮೂತ್ರ ವಿಸರ್ಜನೆ ಮತ್ತು ಮಲ ವಿಸರ್ಜನೆಯಲ್ಲಿ ಬರೋದ್ರಿಂದ ಮಂದೆನಲ್ಲಿ ಒಂದಕ್ಕೊಂದು ಭಾಳ ಬೇಗ ಹರಡೋಕ್ಕೆ ಕಾರಣ ಆಗುತ್ತೆ. ಲಕ್ಷಣಗಳೇನು? ಜ್ವರ, ಕಣ್ಣಲ್ಲಿ ನೀರು ಸೋರೋದು, ಬಾಯಿಂದ ಜೊಲ್ ಸುರಿಯುವಂಥದ್ದು, ಬಾಲದ ಬುಡ, ಬಾಲದ ಬುಡ ಅಂತಂದರೆ ಮೆದು ಚರ್ಮ, ತೊಡೆ ಒಳಭಾಗ ಮೆದು ಚರ್ಮ, ಕೆಚ್ಚಲು ಮೆದು ಚರ್ಮ, ಹೊಟ್ಟೆ ಕೆಳಭಾಗ ಮೆದು ಚರ್ಮ. ಈ ಅಲರ್ಜಿ ಆದಾಗ, ಸಿಡುಬುಗುಳ್ಳೆ ಆದಾಗ ಅವಕ್ಕೆ ಭಾಳ ಚೆನ್ನಾಗಿರೋದು ಫಾರ್ಟಿ ತರ್ಟಿ ಸೈಟ್ ಯಾವುದು? ಮೆತ್ತಿಗೆ ಸಾಫ್ಟ್ಗೆ ಬಿಳಿ ಬಿಳಿಗಿರೋ ಜಾಗಗಳು. ಅಲ್ಲಿ ಫಸ್ಟು ನಿಮಗೆ ಗುಳ್ಳೆಗಳು ಕಾಣಿಸ್ಕೊಳ್ಳೋದು. ಸೊ ಅಲ್ಲಿ ಗುಳ್ಳೆ ಕಾಣಿಸ್ಕೊಂಡು ಅದು ದೊಡ್ಡದಾಗಿ ಕೆಂಪದಾಗಿ ಅದು ಒಡ್ಕೊಂಡು ಅದು ಕರಿಗಾಗಿ ಸಾಧಾರಣ ಒಂದು ಹದಿನಾಲ್ಕು ದಿನ ಇಪ್ಪತ್ತು ದಿನ ತನಕನೂ ಕೂಡ ಅದು ಸುಟ್ಟು ಕರಕಲಾಗೋ ತನಕನೂ ಕೂಡ ಅದಾದ ನಂತರ ಕಲೆಗಳು ಉಳ್ಕೊಳ್ಳುತ್ತೆ. ಕುರಿ ನೋಡೋಕೆ ವಿಕಾರ ಆಗುತ್ತೆ, ನಿಮಗೆ ಸಾಕಕ್ಕೆ ಬೇಜಾರು, ಡಾಕ್ಟ್ರಿಗೆ ನೋಡೋಕ್ಕೆ ಬೇಜಾರು, ಕೊಂಡ್ಕೊಳ್ಳೋನ್ಗೆ ತಗೊಂಡೋಗಕ್ಕೆ ಬೇಜಾರು, ಕಡ್ದೋನ್ಗೆ ತಿನ್ನಕ್ಕೆ ಬೇಜಾರು. ಸೊ ಬೇಜಾರು ಕಾರ್ಯಕ್ರಮದಲ್ಲೇ ಕುರಿ ಮಂದೆಗಳೆಲ್ಲ ಲಾಸ್ ಆಗೋದ್ರಿಂದ, ಕಣ್ಣಿಗೆ ಕಟ್ಟೋಂಥದ್ದು ಅಂದಗಳು ಕುರಿಗಳಲ್ಲಿ ಕೆಡೋದ್ರಿಂದ ಯಾವುದೇ ಕಾರಣಕ್ಕೂ ಕಾಯಿಲೆ ಬರ್ದಂಗೆ ತಡೆಯದೆ ಕುರಿಗಾರನ ಬುದ್ಧಿವಂತಿಕೆಯಲ್ಲಿ ಕೆಲಸ ಮಾಡೋದು. ಸೊ ಹಾಗಾಗಿ ಗರ್ಭಧರಿಸಿದ ಕುರಿ ಕರು ಕುರಿಗಳೇನಾಗುತ್ತೆ, ಕಂದಾಕತ್ತೆ, ಅಬಾರ್ಷನ್ ಆಗುತ್ತೆ. ಮಂದೆಗಳಲ್ಲಿ ಅರ್ಧಕ್ಕೂ ಹೆಚ್ಚು ಕುರಿಗಳು ಸಾಯ್ಬೋದು ಕಾಯಿಲೆ ತೀವ್ರತೆ ಆಗಿದ್ದಾಗ.
ಸೊ ನಿಯಂತ್ರಣ ಮಾಡೋಕ್ಕೆ ನಿಯತಕಾಲಿಕ ಮುಂಜಾಗ್ರತಾ ಲಸಿಕೆ ಅಂತೀವಿ. ಇದನ್ನು ನಾವು ಇನ್ನೊಂದು ಹೆಸರು ಏನು ಕರಿತೀವಿ ಅಂದರೆ ಕ್ರಿಸ್ಮಸ್ ಕಾಯಿಲೆ ಅಂತ. ಸುಮಾರು ಜಾಗಗಳಲ್ಲಿ ನಮ್ಮ ಅನುಭವ ಪಟ್ಟಂಗೆ ವೈಯಕ್ತಿಕವಾಗಿ ನೋಡ್ದಂಗೆ ಈ ಡಿಸೆಂಬರು ಜನವರಿ ತಿಂಗಳ ಆಸ್ಪಾಸಲ್ಲಿ ನಮಗೆ ಕಾಯಿಲೆಗಳು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಎಲ್ಲ ಕಡೆ ಕಾಣಿಸ್ಕೊಳ್ಳುತ್ತಾ ಸರ್? ಇಲ್ಲ, ಕೆಲವೊಂದು ಪಾಕೆಟಲ್ಲಿ ಹಳ್ಳಿಗಳಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಸರ್ ಒಂದು ಹಳ್ಳಿಲಿ ಎಲ್ಲೋ ಒಂದು ಪಾಕೆಟಲ್ಲಿ ಕಾಣಿಸ್ಕೊಳ್ತು, ಎಲ್ಲರಿಗೂ ಮಾಡಬೇಕಾ ಸರ್? ಖಂಡಿತವಾಗಿ ಮಾಡಬೇಕು ಸರ್. ಈ ಊರಲ್ಲೇನೋ ಮಾಡಿದ್ದೀರಾ ಸರ್, ಪಕ್ಕದೂರ್ಗೂ ಹೋಗಿ ಮಾಡಬೇಕಾ? ಅವಶ್ಯಕತೆ ಇಲ್ಲ. ಎಲ್ಲಿವರೆಗೆ? ಇಲ್ಲಿಂದ ಕಾಯಿಲೆ ಅಲ್ಲಿ ತನಕ ನೀವು ಹೊತ್ಕೊಂಡು ಹೋಗಬಾರ್ದು, ಇಲ್ಲಿ ಕುರಿ ಅಲ್ಲಿಗೆ ಮಾರಬಾರ್ದು. ಕಾಯಿಲೆ ಬಂದಿರೋ ರಾಸುಗಳನ್ನ ಮಾರಾಟ ಮಾಡೋದು, ಕಾಯಿಲೆ ಬಂದಿರೋ ರಾಸುಗಳು ಸತ್ತಾಗ ಸರಿಗೆ ವಿಲೇವಾರಿ ಮಾಡದೆ ಬಾವಿ ಕಟ್ಟೆ ಕೆರೆಗಳಿಗೆ ಹಾಕುವಂಥದ್ದು, ಸಾವಾಗಿರೋ ರಾಸುಗಳನ್ನ ತಗೊಂಡೋಗ್ಬಿಟ್ಟು ಮನೆ ಮುಂದೆ ಬೀದಿ ಮುಂದೆ ಎಳೆದು ಬರೋ ಅಂಥದ್ದು, ಸಾವಾಗಿರೋ ಅಂಥದ್ದನ್ನು ಸಾಗಾಣಿಕೆ ಕೆಟ್ಟ ರೀತಿನಲ್ಲಿ ಮಾಡೋ ಅಂಥದ್ದು, ಕಾಯಿಲೆ ಬಂದಿರೋ ಪ್ರಾಣಿಗಳನ್ನ ಸಾಗಾಣಿಕೆ ಮಾಡೋದು, ಎಲ್ಲವೂ ಕೂಡ ಅಪರಾಧದ ಅಂಶಗಳೇ. ಕಾಯಿಲೆ ತಾನಾಗಿ ತಾನು ಹರಡೋಕ್ಕೆ ನಾವು ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ. ಸೊ ಹಾಗಾಗಿ ಡಿಸೆಂಬರಲ್ಲಿ ಕಾಯಿಲೆ ಬರುತ್ತೆ ಅಂದರೆ ನಾನು ಯಾವಾಗ ಹಾಕಬೇಕು? ದೀಪಾವಳಿ ಹಬ್ಬ ಕಾರ್ತಿಕ್ ಮಾಸ, ಈ ಕಡೆ ಪಟಾಕಿ ಡಮ್ ಡಮ್ ಅನ್ಸು, ಆ ಕಡೆ ಸಿಡುಬ್ನ ಡಮ್ ಡಮ್ ಅನ್ಸು. ಅಲ್ಲಿ ಪಟಾಕಿ ಹೊಡ ದೀಪಾವಳಿ ಹಬ್ಬ ಮಾಡು, ಈ ಕಡೆ ಜಂತ್ ಮಾತ್ರೆ ಹಾಕ್ಬಿಟ್ಟು ನೀನು ಕುರಿಗಳಿಗೆ ಸಿಡುಬು ಕೊಡು. ಈಗ ಮೇಲಿಂದ ಬನ್ನಿ, ಮೇ ತಿಂಗಳು ಮೊದಲನೇ ವಾರ ಜಂತೌಷಧಿ, ಮೇ ತಿಂಗಳಲ್ಲಿ ನಾನು ಇ ಟಿ ಲಸಿಕೆ ಮಾಡಿದೆ, ಜೂನ್ ತಿಂಗಳಲ್ಲಿ ಎಚ್ ಎಸ್ ಲಸಿಕೆ ಮಾಡಿದೆ. ಸೊ ಅದಾದ ನಂತರ ಸೆಪ್ಟೆಂಬರ್ ತಿಂಗಳಲ್ಲಿ ನೀಲಿ ನಾಲ್ಗೆ ರೋಗ ಬರುತ್ತೆ ಅಕ್ಟೋಬರ್ಗೆ ಅಂತ ಗೊತ್ತು, ಅದು ಮಾಡಿದ್ದೀನಿ. ನವೆಂಬರ್ ಡಿಸೆಂಬರ್ ಟೈಮ್ಗೆ ಸಿಡುಬು ರೋಗದ ಲಸಿಕೆ ಮಾಡಿದ್ದೀನಿ. ಸೊ ಹಾಗಾಗಿ ಈ ಲಸಿಕೆಗಳನ್ನ ನಿಯತಕಾಲಿಕವಾಗಿ ಕರೆಕ್ಟಾಗಿ ನೀವು ಮಾಡಿಸ್ತಾ ಬಂದ್ಬಿಟ್ರೆ ಡಾಕ್ಟ್ರು ಫೀಸ್ ಕೊಡೋ ತಪ್ಪುತ್ತೆ, ಮೆಡಿಕಲ್ ಶಾಪಿಗೆ ದಂಡ ಕಟ್ಟೋ ತಪ್ಪುತ್ತೆ, ಕುರಿ ಮರಿಗಳನ್ನ ಗಬ್ಬದ ಕುರಿಗಳನ್ನ ಕಳ್ಕೊಳ್ಳೋ ತಪ್ಪುತ್ತೆ, ಔಷಧಿಗಳು ಚೆನ್ನಾಗಿ ಕೆಲಸ ಮಾಡುತ್ತೆ, ಮೇವು ಚೆನ್ನಾಗಿ ತಿನ್ನುತ್ತೆ, ತೂಕ ಚೆನ್ನಾಗಿ ಬರುತ್ತೆ, ಮರಿ ಒಂದಾಕ ಕಡೆಗೆ ಅವಳಿ ಜವಳಿ ಮರಿಗಳು ಹುಟ್ಟೋಕ್ಕೆ ಕಾರಣ ಆಗುತ್ತೆ. ಇಷ್ಟು ಕೂಡ ನಿಮಗೆ ವ್ಯಾಕ್ಸಿನಲ್ಲಿ ಅಡ್ವಾಂಟೇಜ್ ಆಗಿದೆ. ಸರ್ ಮೇ ತಿಂಗಳಾಯಿತು, ಜೂನ್ ತಿಂಗಳಾಯಿತು, ಸೆಪ್ಟೆಂಬರ್ ಆಯಿತು, ನವಂಬರ್ ಬಿಟ್ರಿ, ಎಲ್ಲ ಓಕೆ ಸರ್. ಯಾಕೋ ಆಷಾಢ ಮಾಸದ ಬಗ್ಗೆ ನಿಮಗೆ ಗಮನನೇ ಇಲ್ವಲ್ಲ? ಯಾಕೆ ಸರ್ ಆಷಾಢ ನಿಮಗೂ ಬೇಡವಾ ಸರ್? ಆಷಾಢದಲ್ಲಿ ಇದಕ್ಕಿಂತ ಒಂದು ಎಮ್ ಆರ್ ಇ ಒಂದು ಐತೆ, ಅದನ್ನು ನಾವೇನು ಕರಿತೀವಿ? ಹಿರೇಬೇನೆ ಕಾಯಿಲೆ ಅಂತ ಕರಿತೀವಿ, ಪಿ ಪಿ ಆರ್ ಕಾಯಿಲೆ ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ನಿಮಗೆ ಈ ಫೋಟೋ ಹಾಕಿದ್ದಾರೆ, ಇಲ್ಲಿ ಬೇಕಾದ್ರೆ ನೀವು ಹೋಗ್ಬೇಕಾದ್ರೆ ಮೊಬೈಲಲ್ಲಿ ಈ ಫೋಟೋ ಪೂರ್ತಿ ತೆಕ್ಕೊಂಡ್ರೆ ನಿಮಗೆ ಈ ಹಿರೇಬೇನೆ ಕಾಯಿಲೆ ಪಿ ಪಿ ಆರ್ ಅಂತ ಏನು ಕರಿತೀವಿ ಆ ಕಾಯಿಲೆ ಏನು ಅಂತ ಗೊತ್ತಾಗುತ್ತೆ. ಸೊ ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ ಮರಿಗಳಿಗೆ ಜಾಸ್ತಿ ಎಫೆಕ್ಟ್ ಆಗುವಂಥದ್ದು, ಬಾಯಲ್ಲಿ ಮೂಗಲ್ಲಿ ರಸಗಳು ರಕ್ತಸ್ರಾವ ಆಗುವಂಥದ್ದು, ಮೂಗು ಗೊಣ್ಣೆನಲ್ಲಿ ರಕ್ತಸ್ರಾವ ಆಗುವಂಥದ್ದು, ಅತಿ ಕೆಟ್ಟದಾದ ಬಾಯಿ ವಾಸನೆ, ಅತಿ ಕೆಟ್ಟದಾದ ಬೇದಿ. ಯಾವ್ದಾದ್ರು ಜುಲೈ ತಿಂಗಳಲ್ಲಿ ಕುರೆ ಮಂದೆಲಿ ಬಾಯಿ ಹತ್ರಕ್ಕೆ ಇಟ್ಕೊಂಡ್ರೆ ಗಬ್ಬು ವಾಸನೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ನಲ್ಲಿ ನೀರು ಹೊಡೆದಂಗೆ ಹೊಡಿತಾ ಇದೆ, ಕೆಟ್ಟ ವಾಸನೆ ಬೇದಿ ಬರ್ತಾ ಇದೆ, ಮರಿಗಳು ಸಿಕ್ಕಾಪಟ್ಟೆ ಸಾಯ್ತಾ ಇದೆ ಸರ್, ದೊಡ್ಡವು ಹೆಂಗೋ ಚದುರ್ಸ್ಕೊಂಡು ಮೇಲೆ ಕೇಳ್ತಾ ಇದೆ ಸರ್, ಮರಿಗಳು ಟ್ರೀಟ್ಮೆಂಟು ಫಲ ಆಗ್ತಿಲ್ಲ ಸರ್ ಅಂತ ನಿಮಗೆ ಕಾಣಿಸ್ತಾ ಹಂಡ್ರೆಡ್ ಪರ್ಸೆಂಟ್ ಅದು ಪಿ ಪಿ ಆರ್ ರೋಗ. ಕಾಲು ಬಾಯಿ ಜ್ವರದಲ್ಲಿ ಬಾಯಿ ಕೆಟ್ಟ ವಾಸನೆ ಬರಲ್ಲ, ನೀಲಿ ನಾಲ್ಗೆ ರೋಗದಲ್ಲಿ ಬಾಯಿ ಕೆಟ್ಟ ವಾಸನೆ ಬರೋ ಚಾನ್ಸ್ ಭಾಳ ಕಡಿಮೆ.
ಹಾಗಾಗಿ ನಿಮಗೆ ಕಾಣಿಸ್ಕೊಳ್ಳೋ ಏಕೈಕ ಕಾಯಿಲೆ ಈ ಪಿ ಪಿ ಆರ್, ಅದಕ್ಕೆ ನಾವು ಅದನ್ನು ಹಿರೇಬೇನೆ ಅಂತ ಕರಿತೀವಿ. ಸೊ ಹಾಗಾಗಿ ಚಿಕಿತ್ಸೆ ಮಾಡೋದು ಒಂದು ವಿಧಾನ, ಬಟ್ ಜುಲೈ ತಿಂಗಳಲ್ಲಿ ನಾವೇನು ಮಾಡ್ತೀವಿ ಯೂಶ್ವಲಿ, ಅದು ಕೂಡ ಒಂದು ಸರ್ಕಾರಿ ಕಾರ್ಯಕ್ರಮ ಅಂತ ಮಾಡಿ ನಿಮ್ಮ ಮನೆ ಮನೆಗೆ ಬಂದು ಗುಂಪಲ್ಲಿ ನಾವು ಎಲ್ಲ ಕುರಿಮರಿಗಳಿಗೆ ಯಾವ್ದು ಹೊಸ್ದಾಗಿ ಹುಟ್ಟಿರುತ್ತೆ ಅವಕ್ಕೆಲ್ಲವಕ್ಕೂ ಕೂಡ ನಾವು ಹಿರೇಬೇನೆ ಲಸಿಕೆಯನ್ನು ಮಾಡಿಬಿಟ್ಟು ಹೋಗ್ತೀವಿ. ಮಾಡಿದ್ರೆ ಅಡ್ವಾಂಟೇಜ್ ಏನಪ್ಪ ಅಂದರೆ ನೆಕ್ಸ್ಟ್ ಆರು ತಿಂಗಳು ಒಂದು ವರ್ಷ ನಿಮಗೆ ಯಾವುದೇ ಕಾರಣಕ್ಕೂ ಹಿರೇಬೇನೆ ಕಾಯಿಲೆ ಬರಲ್ಲ. ಕುರಿ ಮೇಕೆಯಲ್ಲಿ ಅಡ್ವಾಂಟೇಜ್ ಏನು, ಕೊಬ್ಸಿ ಮಾರ ಅಂತ ಕುರಿ ಮರಿ ಮೇಕೆ ಮರಿನ ಒಂಬತ್ತು ತಿಂಗಳು ಒಂದು ವರ್ಷದ ಮೇಲೆ ನೀನು ಇಟ್ಕೊಳ್ಳಲ್ಲ. ಬಿತ್ತನೆಗೆ ಬಿಟ್ಕೊಂಡಿರೋದನ್ನು ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಇಟ್ಕೊಂಡ್ರೆ ಕಂಟಿನ್ಯೂಸ್ ಎಲ್ಲ ವರ್ಷವೂ ವ್ಯಾಕ್ಸಿನ್ ಮಾಡಿಸ್ಲೇಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ವರ್ಷ ಒಂದೂವರೆ ವರ್ಷ ಮರಿ ಚೆನ್ನಾಗಿತ್ತು ತೂಕ ಬಂತು ಅಂದರೆ ನೀನು ಗೆದ್ದೆ, ಡಾಕ್ಟ್ರು ಗೆದ್ದ, ವಿಜ್ಞಾನ ಗೆಲ್ತು. ಸೊ ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಹಿರೇಬೇನೆ ಲಸಿಕೆಯನ್ನು ನಾವು ಪಿ ಪಿ ಆರ್ ಅಂತ ಕರಿತೀವಿ. ಸೊ ಅದನ್ನು ನಾವು ಮಾಡ್ಕೊಳ್ತೀವಿ. ಇಲ್ಲಿ ಉಸಿರಾಟ ಭಾಳ ಕಷ್ಟ, ಬಾಯಿ ತೆಗೆದು ಉಸಿರಾಡಬೇಕು, ಗೊಣ್ಣೆ ಎಲ್ಲ ಕಡೆ ಮೂಗಲ್ಲಿ ಗೀಜು ಕಣ್ಣಲ್ಲಿ ಗೀಜು ಎಲ್ಲ ಕಡೆ ಕಟ್ಕೊಳ್ಳುತ್ತೆ. ಮರಿಗಳ ಪಾಡಂತೂ ಪಾಪ ಹೇಳ್ತೀರ್ದು, ಅಬಾರ್ಷನ್ ಆಗೋಂಥ ಚಾನ್ಸು ತಾಯಿಗಳಲ್ಲಿ ಕಂದಾಕುವಂಥದ್ದು ಕೂಡ ಕಾಣಿಸ್ಕೊಳ್ಳುತ್ತೆ. ಕೆಲವು ಕಡೆ ಕೆಚ್ಚಲು ಬಾವು ಕೂಡ ನಾವು ವೈಯಕ್ತಿಕವಾಗಿ ನಾವು ಗಮನ ಹರಿಸಿದಾಗ ಹಳ್ಳಿಗಳಲ್ಲಿ ಕಂಡಿದ್ದೀವಿ. ಹಾಗಾಗಿ ಇದು ಕೂಡ ಒಂದು ಅತಿ ಅಂಟು ಜಾಡ್ಯ, ಈ ನೆಗಡಿ ಶೀತ ಇದ್ದಂಗೆ ಒಬ್ಬರಿಂದ ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಹೋಗ್ತಾ ಇರ್ತದೆ. ಸೊ ಕುರಿ ಸಿಡುಬಾದಾಗ ಮೆದು ಪ್ರದೇಶದಲ್ಲಿ ಈ ರೀತಿಯಾಗಿ ಗುಳ್ಳೆಗಳು ಕಾಣಿಸ್ಕೊಳ್ಳುವಂಥದ್ದು, ಚರ್ಮದ ಮೇಲೆ ಗುಳ್ಳೆಗಳಾಗಿ ಒಡ್ಕೊಳ್ತೀರಾ ಅಂತ ಪ್ರಕ್ರಿಯೆಯಲ್ಲಿ ತೋರಿಸಿದ್ದಾರೆ. ಸೊ ಮುಖ ಮುಷ್ಣಿ ಎಲ್ಲ ಈ ರೀತಿ ಕೆಟ್ಕೊಂಡಾಗ ಇದನ್ನು ಯಾರು ಕೂಡ ಮುಟ್ಟಕ್ಕೆ, ತಿನ್ನಕ್ಕೆ ಅಥವಾ ಹಿಡ್ಕೊಂಡು ಹೋಗೋಕ್ಕೆ ಮನ್ಸು ಬರೋದಿಲ್ಲ. ಸೊ ಹಾಗಾಗಿ ಒಂದಕ್ಕೆ ಬಂತಾ ಅದು ಇನ್ನೊಂದು ಕಡೆಗೆ ಮೇಯ್ತಾ, ಚೆನ್ನಾಗಿರೋ ಕುರಿ ಬಂದು ಅಲ್ಲಿ ಬಾಯಿ ಇಡ್ತಾ ಅಲ್ಲೂ ಕೂಡ ರೋಗಾಣುಗಳು ಇರ್ತವೆ. ಸೊ ಅದೇ ಪ್ರಕಾರ ಕಾಲು ಗೊರಸುಗಳು ಮೃದು ಚರ್ಮ ಅಲ್ಲೂ ಕಾಣಿಸ್ಕೊಳ್ಳುತ್ತೆ, ಕೆಚ್ಚಲ ಮೇಲೂ ಕಾಣಿಸ್ಕೊಳ್ಳುತ್ತೆ. ಯಾವುದೇ ರೋಗಾಣು ಯಾವುದೇ ಪ್ರಾಣಿಗೆ ಜೀವಿಗೆ ಕಾಯಿಲೆಯನ್ನು ಉಂಟು ಮಾಡಿ ಕಾಯಿಲೆಯಿಂದ ನೀನು ರಿಕವರ್ ಆದರೂ ಕೂಡ ನಿನ್ನ ಮಲಮೂತ್ರಗಳು, ಕಣ್ಣೀರು, ಸಿಂಬಳ, ಗೊಣ್ಣೆನಲ್ಲಿ ರೋಗಾಣುಗಳು ಕಂಟಿನ್ಯೂಸ್ ಆಗಿ ಆಚೆ ಬರ್ತಾನೆ ಇರುತ್ತೆ. ಅದು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಕಾಲ್ಬಾಯಿ ಜ್ವರ ಹೊರಟೋಯ್ತು ಅಂದ ತಕ್ಷಣ ಹೊರಟೋಯ್ತು ಅಂತಲ್ಲ, ಮಣ್ಣಲ್ಲಿ ಸುಮಾರು ವರ್ಷಗಳಿರುತ್ತೆ, ಗಾಳಿ ಸುಮಾರು ವರ್ಷಗಳಿರುತ್ತೆ. ಸೊ ನೀನು ಬಂದಿರೋ ಅಂಥ ಕಾಯಿಲೆ ಹೊರಟೋಯ್ತು ಅಂತಂದ್ರೆ ಟೈಫಾಯ್ಡ್ ಜ್ವರ, ಟೈಫಾಯ್ಡ್ ಆರ್ಗನಿಸಮ್ಸ್ ಎಲ್ಲ ಹೊರಟೋಯ್ತು ರೋಗಾಣುಗಳು ಅಂತಲ್ಲ, ನೀನು ಪಾಸ್ ಮಾಡೋ ಎಲ್ಲಾದ್ರೂ.